ಧನ್ಯವಾದಗಳು ಸರ್. ರವಿ ಸರ್, ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಆತ್ಮೀಯರಾದಂಥ ರಾಕ್ಲೈನ್ ವೆಂಕಟೇಶ್ ಅವರು ಈ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕರಾದ darshan ಅವ್ರಿಗೆ ಒಳ್ಳೇದಾಗ್ಲಿ. ಮಂಡ್ಯ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಕನ್ನಡ, ಕನ್ನಡ ಅಂದ್ರೆ darshan. ಕಾವೇರಿನೂ ನಮ್ದೇ, darshan ನಮ್ಮವರೇ. ಕನ್ನಡದಲ್ಲಿ ಮಾತ್ರ ನಟನೆಯನ್ನ ಮಾಡಿ ಇಡೀ ದೇಶದಲ್ಲಿ ಕನ್ನಡವನ್ನ ಉಳಿಸ್ತಾ ಇರುವ ಏಕೈಕ ಕನ್ನಡದ ನಟ darshan. ಅವ್ರ ತಂದೆ ತೂಗುದೀಪ್ ಶ್ರೀನಿವಾಸ್ ಅವರ ಹಾದಿಯಲ್ಲೇ ಕನ್ನಡದಲ್ಲೇ ನಟನೆ ಮಾಡಿ ಇಂಡಿಯಾದ ಇಂಡಿಯಾ ಮತ್ತೆ ವಿದೇಶದಲ್ಲಿ ಕನ್ನಡವನ್ನ ಉಳಿಸ್ತಾ ಇರುವ ಏಕೈಕ ನಟ darshan. ಅವರ ಮೂವಿ ಅವರ ಮೂವಿಯ ನೂರನೇ ದಿನದ ಪ್ರೋಗ್ರಾಮು ಕೂಡ ನಮ್ಮ ಮಂಡ್ಯದಲ್ಲೇ ನಡೀಲಿ, ಅದಕ್ಕೆ ನೀವೆಲ್ಲ ಕಾರಣಭೂತರಾಗ್ಲಿ. ಇವತ್ತು ರೈತರ ದಿನಾಚರಣೆ, ಕಾವೇರಿನೂ ನಮ್ದೇ, darshan ನಮ್ಮವರೇ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ಧನ್ಯವಾದಗಳು.
Thank you sir.